ನಮಸ್ತೆ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ನೀವೆಲ್ಲರೂ ಆರಾಮದಿರಿ ಅಂದ್ಕೊಳ್ತಾ ನಾನು ಕೂಡ ಆರಾಮದ ನೋಡ್ರಿ. ಇವತ್ತು morning routine ನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಬೆಳಗ್ಗೆ ಇವಾಗ ಟೈಮ್ 6 ಗಂಟೆ ಏನೋ ಆಗಿತ್ತು. 6 ಗಂಟೆಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿದ್ರಾಯ್ತು ಇವತ್ತು ಬೆಳಗ್ಗೆ ಬೇಗ ಅಂದ್ಕೊಂಡು ಇವಾಗ ಎಲ್ಲ ಕಸ ಗುಡಿಸ್ಕೊತ ಬಂದೆ ನಾನು. ಕಸ ಗುಡಿಸ್ಕೊತ ಬಂದು ಇವಾಗ ಹೊರಗಡೆ ಎಲ್ಲ ಕ್ಲೀನ್ ಮಾಡಿದ್ರಾಯ್ತು ಅಂತಂದು ಹೊರಗಡೆ ಬಂದೇನಿ. ಹೊರಗಡೆ ಎಲ್ಲ ಕ್ಲೀನ್ ಮಾಡಿ ಹೊಸಲೆಲ್ಲ ತೊಳೆದು ಅರ್ಶಿನ ಕುಂಕುಮ ಹಚ್ಚಿ ರಂಗೋಲಿ ಹಾಕಿ ಅದಾದಮೇಲೆ ಸ್ನಾನ ಮುಗಿಸ್ಕೊಂಡು ಬರ್ತೀನಿ. ಬೆಳಗ್ಗೆ ಈ ಥರ ಬೇಗ ಎದ್ರಪ್ಪ ಅಂದ್ರೆ ಏನೋ ಒಂಥರ ಖುಷಿ ಅನ್ನಿಸ್ತೈತೆ ರೀ. ಫ್ರೆಶ್ ಆಗಿ ಗಾಳಿ ಬರ್ತಿರ್ತೈತಿ, ಸೌಂಡ್ ಎಲ್ಲ ಏನೂ ಇರಲ್ಲ, ವೆಹಿಕಲ್ ಸೌಂಡು, ಒಂಥರ ಹಕ್ಕಿಗಳ ಸೌಂಡೆಲ್ಲ ಚೆನ್ನಾಗಿ ಕೇಳಿಸ್ತಿರ್ತೈತಿ. ಹಾಗಾಗಿ ಬೆಳಗ್ಗೆ ಬೇಗ ಏಳ್ಬೇಕು ಅನ್ನಿಸ್ತಿರ್ತೈತಿ ನನಗೆ. ಈ ಥರ ಎಲ್ಲ ಸೌಂಡ್ಲೆಸ್ ಆಗಿರ್ತೈತಲ್ಲ, ಈ ಟೈಮ್ನಾಗ ನನಗೆ ಪೂಜೆ ಮಾಡಿದ್ರೆ ಬಹಳ ಇಷ್ಟ ಆಗ್ತೈತಿ. ಆದರೂ ಇವತ್ತು ಸ್ವಲ್ಪ ಲೇಟಾಗೇ ಎದ್ದಿದ್ದೆ ನಾನು. ಈ ರೀತಿ ಏನಾರ ಪೂಜೆ ಇತ್ತಪ್ಪ ಅಂದ್ರೆ ಬೆಳಗ್ಗೆ 4 ಗಂಟೆ 5 ಗಂಟೆಗೆ ಎದ್ದು ಬಿಡ್ತೀನಿ. ಇವತ್ತು ಸ್ವಲ್ಪ ಲೇಟಾಗಿ ಎಚ್ಚರ ಆಯಿತು, 6 ಗಂಟೆ ಆಗಿತ್ತು. ಆದರೂ ಕೂಡ ಬೇಗ ಪೂಜೆ ಮುಗಿಸ್ಕೊಂಡ್ರಾಯ್ತು ಅಂತ ಇಲ್ಲಿ ಸ್ನಾನ ಮುಗಿಸ್ಕೊಂಡು ಬಂದು ಸ್ವಲ್ಪ ದೇವರ ಪಾತ್ರೆಗಳನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಿತ್ತು. ಅಂದ್ರೆ ಈ ಥರ ಇದು ಇರ್ತಾವಲ್ರಿ ದೀಪಗಳನ್ನು, ಗಂಟಿ, ಮತ್ತು ಕಳಸ ಏನು ತೆಗಿಯಂಗಿಲ್ಲ ರೀ ಇವತ್ತು. ಕಳಸ ಏನು ತೆಗಿಯೋಕೆ ಹೋಗಲಿಲ್ಲ, ಫೋಟೋ ಏನು ತೆಗೆದಿಲ್ಲ ನಾನು. 15 ಡೇಸಿಗೊಮ್ಮೆ ಅಷ್ಟೇ ನಾನು ಕಳಸ ತೆಗೆದು ಫೋಟೋ ಎಲ್ಲ ಒರೆಸಿ ಕ್ಲೀನ್ ಮಾಡೋದು. ವೀಕ್ಲಿಗೆ ಒಂದ್ಸಲ ನಾನು ಈ ಥರ ದೀಪಗಳನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು, ಅಗರಬತ್ತಿ ಹಚ್ಚೋ ಸ್ಟ್ಯಾಂಡ್ ಆಗಲಿ, ರಾಯರ ವಿಗ್ರಹ ಮತ್ತು ಗಣಪತಿ ವಿಗ್ರಹ ಇವನ್ನೆಲ್ಲ ನಾನು ವೀಕ್ಲಿ ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ. ಪೂಜೆ ಮಾಡ್ತಿರ್ತಾನೆಲ್ಲ ಆ ಟೈಮಿಗೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮುಗಿಸ್ಕೊತೀನಿ. ಇವತ್ತು ಕೂಡ ಬೇಗ ಬೇಗ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಇಲ್ಲಿ ಹಿಂದಿನ ದಿನನ ನಾನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಟಿರ್ತೀನಿ. ಗ್ಯಾಸ್ ಎಲ್ಲ ಒರೆಸಿ ಪಾತ್ರೆ ಎಲ್ಲ ತೊಳೆದಿಟ್ಟು ಮಲ್ಕೊಂಡಿರ್ತೀನಿ. ಈ ರೀತಿ ಮಾಡೋದ್ರಿಂದ ಬೆಳಗ್ಗೆ ಆರಾಮಾಗಿ ನಾವು ಏನಾದರೂ ತಿಂಡಿ ಮಾಡೋದಾಗಿರಲಿ, ಬೇರೆ ಏನಾದರೂ ಕೆಲಸ ಮಾಡೋಕೆ ಸ್ವಲ್ಪ ಟೈಮ್ ಸಿಕ್ಕಂಗೆ ಆಗ್ತೈತಿ. ಹಾಗಾಗಿ ಹಿಂದಿನ ದಿನನ ಅಡುಗೆ ಮನೆ ಕ್ಲೀನ್ ಮಾಡಿಟ್ಟು ಮಲ್ಕೊಂಡಿದ್ದೆ. ಇಲ್ಲಿ ನನಗೆ ಅಂತಂದು ಜೀರಿಗೆ ಕಷಾಯ ಕೂಡ ಮಾಡ್ಕೊಳಕತ್ತೀನಿ. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಸೋಪಿನ ಕಾಳು, ಸಣ್ಣಗಾಳು, ಹಂಗೆ ಸ್ವಲ್ಪ ಚಕ್ಕೆ ತೊಗೊಂಡೇನಿ. ಒಂದು ಗ್ಲಾಸಷ್ಟು ನೀರು ಹಾಕಿ ಇದನ್ನು ಹಾಫ್ ಗ್ಲಾಸ್ ಆಗೋವರೆಗೂ ಕುದಿಸ್ಕೊಂಬಿಟ್ರೆ ರೆಡಿ ಆಗಿಬಿಡ್ತೈತಿ. ಇದಕ್ಕೂ ಮುಂಚೆ ಒಂದು ಗ್ಲಾಸ್ ನಾನು ಬಿಸಿನೀರು ಕುಡ್ದಿರ್ತೀನಿ. ಎದ್ದ ತಕ್ಷಣ ಬಿಸಿನೀರು ಕುಡ್ಬಿಡ್ತೇನೆ ನಾನು.
ಒಂದು ಗ್ಲಾಸ್ ಅಷ್ಟು. ಅದಾದಮೇಲೆ ಈ ಡಿಟಾಕ್ಸ್ ಡ್ರಿಂಕ್ ಇರ್ತೈತಲ್ರಿ, ಅದನ್ನು ಕುಡಿತೀನಿ. ತುಂಬ ಒಳ್ಳೆಯದು, ಕುಡಿದ್ರಪ್ಪ ಅಂದ್ರೆ ಹೆಲ್ತಿಗೆ ಭಾಳ ಒಳ್ಳೆಯದು. ಹಾಗಾಗಿ ಡೈಲಿ ಕೂಡ ಇದನ್ನು ಅಭ್ಯಾಸ ಮಾಡ್ಕೊಂಡೇನಿ. ಒನ್ ಡೇ ಬಿಟ್ಟು ಒನ್ ಡೇ ಕುಡಿಯೋಕೆ ರೂಢಿ ಮಾಡ್ಕೊಂಡೇನಿ. ಏನೋ ಒಂಥರ ಚೇಂಜಸ್ ಅನ್ಸಾಕತೈತಿ, ಹಾಗಾಗಿ ಕಂಟಿನ್ಯೂ ಮಾಡಕತ್ತೀನಿ ನಾನು ಕೂಡ. ಇದಾದಮೇಲೆ ತಿಂಡಿಗೆ ಇವತ್ತು ಸಿಂಪಲ್ಲಾಗಿ ಅವಲಕ್ಕಿ ಮಾಡ್ಕೊಂಡ್ರಾಯ್ತು ಅಂತ ಅಂದ್ಕೊಂಡೆ. ಮಧ್ಯಾಹ್ನ ಸ್ವಲ್ಪ ರೊಟ್ಟಿ ಪಲ್ಯ ಎಲ್ಲ ಮಾಡೋದಿತ್ತು ರೀ, ಹಾಗಾಗಿ ಬೇಗ ಬೇಗ ಆಗ ಅಂಥದ್ದು ಯಾವುದಾದ್ರೂ ತಿಂಡಿ ಮಾಡಿದ್ರಾಯ್ತು ಅಂತ ಅವಲಕ್ಕಿ ಮಾಡ್ಕೊಂಡ್ರಾಯ್ತು ಅಂದ್ಕೊಂಡೆ. ಅದಕ್ಕೂ ಮುಂಚೆ ಯಾವುದಾದ್ರೂ smoothie ಮಾಡಿದ್ರಾಯ್ತು, ಹುಡುಗರು ಬೇಗ ಎದ್ದಿರ್ತಾರಲ್ರಿ, ಅವ್ರಿಗೂ ಹೊಟ್ಟೆ ಹಸುವಾಗಿರ್ತೈತಿ, ತಿಂಡಿ ಮಾಡೋವರೆಗೂ ಕಾಯೋಕ್ಕಾಗಲ್ಲ. ಹಾಗಾಗಿ ಮನೆಯಲ್ಲಿ ಚಿಕ್ಕು ಹಣ್ಣಿತ್ತು, ಹಾಗಾಗಿ ಚಿಕ್ಕು ಹಣ್ಣಿನ smoothie ಮಾಡಿದ್ರಾಯ್ತು ಅಂತಂದು ಡ್ರೈ ಫ್ರೂಟ್ಸು ಕೂಡ ರಾತ್ರಿನೇ ನೆನೆ ಹಾಕಿದ್ದೆ ನಾನು. ಗೋಡಂಬಿ, ಬಾದಾಮಿ, ದ್ರಾಕ್ಷಿ ಕೂಡ ನೆನೆ ಹಾಕಿದ್ದೆ. sapota smoothie ಮಾಡ್ಕೊಳಕತ್ತೀನಿ. ಇದಕ್ಕೇನಿಲ್ರಿ, ಒಂದು ಸ್ವಲ್ಪ ಚಿಕ್ಕು ಹಣ್ಣು ತೊಗೋಬೇಕು, ಡ್ರೈ ಫ್ರೂಟ್ಸ್ ನಿಮ್ಮ ಮನೇಲಿ ಯಾವುದೆಲ್ಲ ಡ್ರೈ ಫ್ರೂಟ್ಸ್ ಇರ್ತಾವೆ ನೋಡ್ರಿ, ಅವನ್ನೆಲ್ಲ ತೊಗೋಬೋದು. ಇವನ್ನ ನೈಟ ನೆನೆ ಹಾಕಿ ಯೂಸ್ ಮಾಡಿದ್ರೆ ಬಹಳ ಒಳ್ಳೆಯದು. ಹಾಗಾಗಿ ನೈಟ ನೆನೆ ಹಾಕಿದ್ದೆ ಡ್ರೈ ಫ್ರೂಟ್ಸ್ನೆಲ್ಲ. ಅದಾದಮೇಲೆ ಒಂದೆರಡು ಬಾಳೆಹಣ್ಣು ತೊಗೊಂಡನಿ, ಹಾಲು ತೊಗೊಂಡನಿ, ಖರ್ಜೂರ ತೊಗೊಂಡನಿ ರೀ. ಸಕ್ಕರೆ ಬದಲು ನೀವು ಖರ್ಜೂರ, ಕಲ್ ಸಕ್ಕರೆ ಎಲ್ಲ ಬಳಸಿದ್ರೆ ಭಾಳ ಒಳ್ಳೆಯದು ಹೆಲ್ತ್ಗೆ. ಸಕ್ಕರೆ ಬಳಸಬಾರ್ದು, ಅಷ್ಟೊಂದು ಒಳ್ಳೆಯದಲ್ಲ. ಹಾಗಾಗಿ ನಾನು ಖರ್ಜೂರ ಯೂಸ್ ಮಾಡಿಕೊಂಡು ಇವತ್ತು smoothie ಮಾಡಿದ್ದೆ. ಟೇಸ್ಟ್ ಮಾತ್ರ ಚೆನ್ನಾಗೈತ್ರಿ, ಹುಡುಗರು ಇಷ್ಟಪಟ್ಟು ಕುಡಿದ್ರು. ಹಾಗೆ ಗೃಹಿಣಿಯರು ಅಥವಾ ಮನೆಯಲ್ಲಿರುವ ಮಹಿಳೆಯರು ಕೆಲವೊಂದು ವಿಷಯಗಳನ್ನು ತಿಳಿದುಕೊಂಡ್ರೆ, ಅಂದರೆ ಕೆಲವೊಂದು ನಿಯಮಗಳನ್ನು ಪಾಲಿಸಿದ್ರಪ್ಪ ಅಂದ್ರೆ ಮನೆಯಲ್ಲಿ ಯಾವ ಜಗಳನೂ ಬರೋದಿಲ್ಲ ನೋಡ್ರಿ. ಅವು ಯಾವ್ಯಾವ ನಿಯಮಗಳನ್ನು ಪಾಲಿಸಿದ್ರೆ ಒಳ್ಳೆಯದು ಅಂತಂದು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಏನಪ್ಪ ಅಂದ್ರೆ ಮನೇಲಿ ಯಾವುದೇ ಥರ ಜಗಳ ಆಗಬಾರ್ದು, ಮನಸ್ತಾಪಗಳು ಆಗಬಾರ್ದು ಅಂದ್ರೆ ಎಲ್ಲರೂ ಗೃಹಿಣಿಯರು ಬೆಳಗ್ಗೆ ಬೇಗ ಏಳೋದನ್ನು ರೂಢಿಸ್ಕೊಳ್ರಿ. ಬೆಳಗ್ಗೆ ಬೇಗ ಏಳೋದ್ರಿಂದ ಮನೆಯಲ್ಲಿ ಯಾರೂ ಕೂಡ ನಿಮಗೆ ನೆಗೆಟಿವ್ ಆಗಿ ಮಾತಾಡೋಕೆ ಹೋಗಲ್ಲ, ಯಾವುದೇ ಥರ ನಿಮಗೆ ಬೇಜಾರಾಗೋ ಥರ ನಡ್ಕೊಳಕ್ಕೆ ಹೋಗಲ್ಲ. ಹಾಗಾಗಿ ನಿಮ್ಮ ಕೆಲಸಗಳು ಕೂಡ ಬೇಗ ಬೇಗ ಮಾಡ್ಕೊಳಕ್ಕೆ ಟೈಮ್ ಕೂಡ ನಿಮಗೆ ಸಿಗ್ತೈತಿ. ಬೆಳಗ್ಗೆ ಬೇಗ ಏಳೋದನ್ನು ರೂಢಿ ಮಾಡ್ಕೊಳ್ರಿ. ಹಾಗೆ ಸರಿಯಾದ ಸಮಯಕ್ಕೆ ತಿಂಡಿ ಮಾಡಿ ಕೊಡೋದು, ಇದು ಕೂಡ ತುಂಬ ಇಂಪಾರ್ಟೆಂಟ್ ನೋಡ್ರಿ. ನೀವು ಲೇಟಾಗಿ ಎದ್ದು ಬೇಗ ಬೇಗ ಅವಸರ ಅವಸರಕ್ಕೆ ಏನೋ ಒಂದು ತಿಂಡಿ ಮಾಡಿಕೊಡೋದು, ಏನೋ ಒಂದು ಮಾಡಿಕೊಡೋದು, ಈ ಥರ ಮಾಡೋದ್ರಿಂದ ಮನೆಯಲ್ಲಿ ಮನಸ್ತಾಪಗಳು ಹೆಚ್ಚಾಗ್ತವೆ. ಅದ್ರ ಬದಲು ನೀವು ಸ್ವಲ್ಪ ಬೆಳಗ್ಗೆ ಬೇಗ ಎದ್ದು ಒಳ್ಳೊಳ್ಳೆ ಹೆಲ್ದಿಯಾಗಿರೋ ತಿಂಡಿಗಳನ್ನು ಮಾಡಿಕೊಟ್ರಪ್ಪ ಅಂದ್ರೆ ಮಕ್ಳಿಗೂ ಒಳ್ಳೆಯದು, ಹಾಗೆ ಮನೆಯಲ್ಲಿರೋ ಎಲ್ಲರೂ ನಿಮ್ಮನ್ನ ಗೌರವದಿಂದ ಕಾಣ್ತಾರೆ. ಹಾಗಾಗಿ ನೀವು ಬೆಳಗ್ಗೆ ಬೇಗ ಏಳ್ಬೇಕು, ಸರಿಯಾದ ಸಮಯಕ್ಕೆ ತಿಂಡಿ ಮಾಡಬೇಕು, ಹಂಗೆ ಮನೆಯನ್ನು ಸ್ವಚ್ಛವಾಗಿ ಇಟ್ಕೋಬೇಕು, ನೀಟಾಗಿ ಇಟ್ಕೋಬೇಕು. ಮನೆಯಲ್ಲಿ ಅಲ್ಲಂದ್ರೆ ಅಲ್ಲೇ ಸಾಮಾನು ಬಿಡೋದು, ಇಲ್ಲಂದ್ರೆ ಅಲ್ಲೇ ಸಾಮಾನು ಬಿಡೋದು, ಕ್ಲೀನಾಗಿ ಇಟ್ಕೊಳ್ದೇ ಇರೋದು, ಕಸ ಅದು ಅಲ್ಲಲ್ಲೇ ಬಿಡೋದು, ಕಿಟಕಿಗಳಲ್ಲೆಲ್ಲ ಧೂಳು ತುಂಬಿಕೊಂಡಿರೋದು, ಈ ಥರ ಎಲ್ಲ ಮನೆ ಇಟ್ಕೊಂಡ್ರಪ್ಪ ಅಂದ್ರೆ ಯಾರಿಗೇ ಆದರೂ ಮನೆಯಲ್ಲಿರೋರಿಗೆ ಬೇಜಾರಾದಂಗೆ ಆಗ್ತೈತೆ ರೀ. ಹಾಗಾಗಿ ಜಗಳಗಳು ಬರೋಕೆ ಇಲ್ಲಿ ಕಾರಣ ಆಗ್ತೈತಿ. ಹಾಗಾಗಿ ಮನೇನ ನೀಟಾಗಿ ಇಟ್ಕೊಳ್ರಿ. ಮತ್ತು ಮಕ್ಕಳಿಗೆ ಸ್ಕೂಲಿಗೆ ಸರಿಯಾದ ಸಮಯಕ್ಕೆ ರೆಡಿ ಮಾಡೋದಾಗಿರಲಿ, ಅವ್ರಿಗೆ ಲಂಚ್ ಬ್ಯಾಗ್ಸನ್ನು ರೆಡಿ ಮಾಡೋದಾಗಿರಲಿ, ನಿಮ್ಮ ಮನೆಯವ್ರು ಏನಾದರೂ ಅಂದ್ರೆ ನಿಮ್ಮ ಹಸ್ಬೆಂಡ್ ಏನಾದರೂ ಕೆಲ್ಸಕ್ಕೆ ಹೋಗ್ತಾರ, ಅವರು ಕೂಡ ಲಂಚ್ ಬ್ಯಾಗನ್ನು ತಗೊಂಡು ಹೋಗ್ತಾರಂದ್ರೆ ಅವ್ರಿಗೂ ಕೂಡ ಸರಿಯಾದ ಸಮಯಕ್ಕೆ ಲಂಚ್ ಬ್ಯಾಗ್ ಎಲ್ಲ ರೆಡಿ ಮಾಡಿ ಕೊಡೋದಾಗಿರಲಿ. ಈ ಥರ ಮಾಡಿದ್ರಪ್ಪ ಅಂದ್ರೆ ಯಾರು ತಾನೇ ಜಗಳ ಮಾಡ್ತಾರೆ, ಹೌದಲ್ರಿ? ನಮ್ಮ ಕೆಲಸನ ನಾವು ಗೃಹಿಣಿಯರಾಗಿ ನಮ್ಮ ಕೆಲಸ ನಾವು ನೀಟಾಗಿ ಕರೆಕ್ಟಾಗಿ ಮಾಡ್ಕೊಂಡು ಹೋದ್ರಪ್ಪ ಅಂದ್ರೆ ಯಾರು ಕೂಡ ನಿಮಗೆ ಕೆಟ್ಟದಾಗಿ ಮಾತಾಡೋದಾಗಿರಲಿ, ನಿಮಗೆ ಬೇಜಾರಾಗೋ ಥರ ನಡ್ಕೊಳೋದಾಗಿರಲಿ, ಆ ಥರ ಯಾರೂ ಮಾಡಲ್ಲ. ನಮ್ಮ ಕೆಲಸ ನಾವು ನೀಟಾಗಿ ಮಾಡಿಕೊಂಡು ಹೋಗ್ಬೇಕ್ರಿ. ಯಾಕಂದ್ರೆ ನಮ್ಮ ಮನೆಯದು ನಾವು ನೀಟಾಗಿ ಇಟ್ಕೋಬೇಕು, ನಮ್ಮ ಮಕ್ಕಳು ನಮ್ಮ ಮನೆಯವ್ರನ್ನ ನಾವು ನೀಟಾಗಿ ನೋಡ್ಕೋಬೇಕು. ಮತ್ತು ಸೋಮಾರಿತನದಿಂದ ಕೂರದೆ ಬೇಗ ಬೇಗ ಕೆಲಸಗಳನ್ನು ಮಾಡ್ಕೋಬೇಕು ನೋಡಿರಿ. ಯಾಕಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ನಾವು ಫೋನ್ ನೋಡ್ಕೊತ ಕೂರೋದು, ಟಿವಿ ನೋಡ್ತಾ ಕೂರೋದು, ಈ ಥರ ಮಾಡೋದ್ರಿಂದ ನಮ್ಮ ಕೆಲಸಗಳು ಹಂಗೆ ಉಳ್ಕೊಂಬಿಡ್ತಾವ್ರಿ. ಆಮೇಲೆ ಮಾಡಿದ್ರಾಯ್ತು ಅಂತ ಹಂಗೆ ಕೂರಕ್ಕೆ ಹೋಗ್ಬಾರ್ದು ರೀ. ಮೊದಲೇ ಎಲ್ಲ ಕೆಲಸಗಳನ್ನು ಮಾಡ್ಕೋಬೇಕು. ಎಲ್ಲ ಮನೆಯವ್ರನ್ನ ಮತ್ತು ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ, ಮನೆಯವ್ರನ್ನ ಕೆಲ್ಸಕ್ಕೆ ಕಳಿಸಿದ್ದಾದಮೇಲೆ ನಿಮಗೆ ಅಂತ ಒಂದು ಸ್ವಲ್ಪ ಹೊತ್ತು ಟೈಮ್ ಕೊಟ್ಕೊಂಡು ಆ ಟೈಮ್ನಾಗ ನೀವು ಫೋನು ಟಿವಿ ನೋಡಿದ್ರೆ ನಿಮಗೂ ಖುಷಿ ಆಗ್ತೈತಿ. ಕೆಲಸ ಮಾಡೋದು ಬಿಟ್ಟು ಮಧ್ಯ ಮಧ್ಯೆ ನೋಡ್ಕೊತ ಕುಂತ್ರೆ ಟೈಮ್ ಹೋಗೋದ ಗೊತ್ತಾಗಲ್ಲ ರೀ. ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಿರ್ತೀರಿ. ಆ ಥರ ಎಲ್ಲ ಮಾಡೋಕೆ ಹೋಗಬೇಡ್ರಿ, ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡ್ರಿ. ನಿಮ್ಮ ಮನೆ, ನಿಮ್ಮ ಕುಟುಂಬ ನೀವು ಚೆನ್ನಾಗಿ ನೋಡ್ಕೋಬೇಕು. ಹಾಗಾಗಿ ಸೋಂಬೇರಿತನದಿಂದ ಕೂರಕ್ಕೆ ಹೋಗಬೇಡ್ರಿ. ಮತ್ತೇನಪ್ಪ ಅಂದ್ರೆ ಹೆಲ್ದಿಯಾಗಿರೋ ಅಡುಗೆಗಳನ್ನು ಮಾಡಿಕೊಡ್ರಿ. ಇದರಿಂದ ಕೂಡ ಮನೆಯಲ್ಲಿ ಯಾವುದೇ ಥರ ಭಿನ್ನಾಭಿಪ್ರಾಯ ಬರಲ್ಲ. ನಮ್ಮ ಮನೆಯಲ್ಲಿ ಚೆನ್ನಾಗಿ ಚೆನ್ನಾಗಿ ಅಡುಗೆ ಮಾಡ್ತಾರೆ, ಒಳ್ಳೊಳ್ಳೆ ರೆಸಿಪಿಗಳನ್ನು ಮಾಡ್ತಾರೆ, ಹೆಲ್ದಿ ಫುಡ್ಡನ್ನು ರೆಡಿ ಮಾಡ್ತಾರೆ ಅಂತಂದು ನಿಮ್ಮ ಮೇಲೆ ಗೌರವ ಅವರಿಗೆ ಇನ್ನೂ ಹೆಚ್ಚಾಗ್ತೈತಿ ಹೊರತು ಯಾವುದೇ ಕಾರಣಕ್ಕೂ ಜಗಳಗಳು ಬರಂಗಿಲ್ಲ ರೀ. ಹಾಗಾಗಿ ನಿಮ್ಮ ಕೆಲಸ ಏನೈತ್ರಿ ಅದನ್ನು ನೀಟಾಗಿ ಮಾಡ್ಕೊಂಡು ಹೋಗ್ರಿ, ಸ್ವಲ್ಪ ಬೆಟರಾಗಿ ಮಾಡಿರಿ. ಇದರಿಂದ ಕೂಡ ತುಂಬ ಒಳ್ಳೆಯದು. ಮತ್ತು ಏನಪ್ಪ ಅಂದ್ರೆ ಕೆಲವೊಬ್ಬರು ಇರ್ತಾರೆ ರೀ, ಅವ್ರ ಹಸ್ಬೆಂಡೆಲ್ಲ ಬಹಳ ಕೆಲಸ ಮಾಡಿ ಬರ್ತಿರ್ತಾರೆ, ಹೊರಗಡೆ ಎಲ್ಲ ದುಡಿದು ಬರ್ತಿರ್ತಾರೆ. ಅವರಿಗೆ ಮನೆ ಕೆಲಸ ಮಾಡಿಕೊಡು, ಹೆಲ್ಪ್ ಮಾಡಿಕೊಡು ಅಂತ ಒತ್ತಾಯ ಮಾಡೋದು, ಹಠ ಮಾಡೋದು, ಈ ಥರ ಎಲ್ಲ ಮಾಡ್ತಿರ್ತಾರೆ. ಅದನ್ನು ಸ್ವಲ್ಪ ಅರ್ಥ ಮಾಡ್ಕೋಬೇಕ್ರಿ. ನಾವು ಮನೇಲಿರ್ತೀವಿ, ಒಂದು ಸ್ವಲ್ಪ ಹೊತ್ತು ಕೆಲಸ ಮಾಡೋಕೆ ಬೇಜಾರಾತಪ್ಪ ಅಂದ್ರೆ ರೆಸ್ಟ್ ಮಾಡಿ, ನಮಗೇನಾರು ಸುಸ್ತಾತಪ್ಪ ಅಂದ್ರೆ ರೆಸ್ಟ್ ಮಾಡಿ ಕೆಲಸ ಮಾಡ್ಕೋಬೋದು. ಆದ್ರೆ ಹೊರಗಡೆ ಹೋಗೋ ಗಂಡು ಮಕ್ಕಳು ಅವರಿಗೆ ಅದೆಲ್ಲ ಅವಕಾಶ ಇರಲ್ಲ ರೀ. ಅಲ್ಲಿ ರೆಸ್ಟ್ ಮಾಡ್ತಾನೆ 5 ನಿಮಿಷ ಅಂತ ಅಂದ್ರೆ ಯಾರೂ ಬಿಡಲ್ಲ. ಹಾಗಾಗಿ ನಾವು ಅರ್ಥ ಮಾಡಿಕೊಂಡು ನಮ್ಮ ಕೆಲಸ ಏನಿರ್ತೈತಿ ಅದನ್ನು ನೀಟಾಗಿ ಮಾಡ್ಕೊಂಡು ಹೋಗ್ಬೇಕು. ಅವರಿಗೆ ಒತ್ತಾಯ ಮಾಡೋದಾಗಿರಲಿ, ಹಠ ಮಾಡೋದಾಗಿರಲಿ, ಆ ಥರ ಎಲ್ಲ ಮಾಡೋಕೆ ಹೋಗ್ಬಾರ್ದು. ಏನೋ ನಮಗೇನಾದರೂ ಹುಷಾರಿಲ್ಲ ಅಂದ್ರೆ, ನಮಗೆ ಆರೋಗ್ಯ ಸಮಸ್ಯೆ ಇತ್ತಪ್ಪ ಅಂದ್ರೆ ಆ ದಿನ ಬೇಕಾದ್ರೆ ಅರ್ಥ ಮಾಡಿಕೊಂಡು ಮಾಡಿ ಕೊಡ್ತಾರೆ, ಅವರೇ ಮಾಡಿಕೊಡ್ತಾರೆ. ಆಲ್ಮೋಸ್ಟ್ ಯಾರೂ ಕೂಡ ಅಷ್ಟು ಇದು ಇರೋಂಗಿಲ್ಲ. ನಮ್ಮ ಮನೆಯಲ್ಲಾದರೂ ಅಷ್ಟೇ ರೀ, ನಮ್ಮ ಮನೆಯವರು ಹೆಲ್ಪ್ ಮಾಡ್ತಿರ್ತಾರೆ. ಯಾಕಂದ್ರೆ ಚಿಕ್ಕ ಮಗಳನ್ನ ಇಟ್ಕೊಂಡು ಕೆಲಸ ಮಾಡ್ತಾನೆ ಅಂತಂದು ಅವ್ರಿಗೇನಾದರೂ ಫ್ರೀ ಟೈಮ್ ಸಿಕ್ಕರಪ್ಪ ಅಂದ್ರೆ ನನಗೇನಾದರೂ ತರಕಾರಿ ಕಟ್ ಮಾಡೋದು ಕೊಡೋದು ಆಗಿರಲಿ, ಆ ಥರ ಎಲ್ಲ ಸಣ್ಣ ಪುಟ್ಟ ಹೆಲ್ಪ್ ಮಾಡ್ತಿರ್ತಾರೆ. ಆ ಥರ ಮಾಡಿದ್ರೆ ಅವರಾಗೆ ಬಂದು ಮಾಡಿದ್ರೆ ಒಳ್ಳೆಯದು. ನಾವು ಫೋರ್ಸಾಗಿ ಹಠ ಮಾಡಿ ಆ ಥರ ಒತ್ತಾಯದಿಂದ ಮಾಡಿಸ್ಕೊಂಡ್ರೆ ಅವ್ರಿಗೂ ಕಿರಿಕಿರಿ ಅನ್ನಿಸ್ತೈತಿ, ಬೇಜಾರಾಗ್ತೈತಿ. ಏನಪ್ಪ ಇದು ಹೊರಗಡೆ ಮಾಡೋದಲ್ದ ಇಲ್ಲಿ ಮನ್ಯಾಗ ಕೂಡ ಇವರು ಈ ಥರ ಮಾತಾಡ್ತಾರಲ್ಲ ಅಂತ ಅನಿಸ್ಬಿಡ್ತೈತಿ. ಅವಾಗೂ ಕೂಡ ಮನಸ್ತಾಪಗಳು ಬರೋಕ್ಕೆ ಸ್ಟಾರ್ಟ್ ಆಕತಿ. ಹಾಗಾಗಿ ನಮ್ಮ ಕೆಲಸ ಏನಿರ್ತೈತಿ ರೀ, ಸ್ವಲ್ಪ ರೆಸ್ಟ್ ಮಾಡಿ ನಾವು ಮಾಡ್ಕೊಂಡು ಹೋದ್ರಪ್ಪ ಅಂದ್ರೆ ಭಾಳ ಒಳ್ಳೆಯದು. ಒತ್ತಾಯ ಎಲ್ಲ ಮಾಡೋಕ್ಕೆ ಹೋಗ್ಬಾರ್ದು.
ಅವರಾಗೆ ತಿಳಿದು ಮಾಡಿದ್ರೆ ಒಳ್ಳೆಯದು ಅಂತ ಹೇಳ್ತೀನಿ. ಮತ್ತು ಮಕ್ಕಳಿಗೆ ಮತ್ತು ಮನೆಯವರಿಗೆ ಇಷ್ಟ ಆಗುವಂತಹ ಅಡುಗೆಗಳನ್ನು ಮಾಡಿಕೊಡ್ರಿ. ಮನ್ಯಾಗ ಏನೇನಾದರೂ ಹೊಸ ಹೊಸ ರೆಸಿಪಿಗಳನ್ನು ಟ್ರೈ ಮಾಡಿ ಮಕ್ಕಳಿಗೆ ಯಾವ ಥರ ಅಡುಗೆ ಇಷ್ಟ ಆಗ್ತವು, ಮನೆಯವರಿಗೆ, ನಮ್ಮ ಮನೆಯವ್ರಿಗೆ, ನಮ್ಮ ಹಸ್ಬೆಂಡ್ಗೆ ಯಾವ ಥರ ಇಷ್ಟ ಅಡುಗೆಗಳಾಗ್ತವು, ಅವ್ರು ಯಾವ ಥರ ಅಡುಗೆ ತಿನ್ನೋಕೆ ಇಷ್ಟಪಡ್ತಾರೆ, ಫುಡ್ ತಿನ್ನೋಕೆ ಇಷ್ಟಪಡ್ತಾರೆ, ಆ ಥರ ಮಾಡಿಕೊಡ್ರಿ. ಈ ರೀತಿ ಹೆಲ್ದಿ ಫುಡ್ನ ನಾವು ಮಾಡಿಕೊಟ್ರಪ್ಪ ಅಂದ್ರೆ ನಮ್ಮ ಮನೆಯವ್ರಾಗಿರಲಿ ಅಥವಾ ನಮ್ಮ ಮಕ್ಕಳಿಗಾಗಿರಲಿ ಹೆಲ್ತ್ ಅನ್ನೋದು ಚೆನ್ನಾಗಿರ್ತೈತ್ರಿ. ಅದರಿಂದ ನಮಗೂ ಕೂಡ ಖುಷಿ ಆಗ್ತೈತಿ. ಇವಾಗ ಮನ್ಯಾಗ ಹೆಲ್ತ್ ಸರಿ ಇಲ್ಲ ಒಬ್ಬರಿಗೆ, ನಮ್ಮ ಮಕ್ಳಿಗಾರ ಆಗಲಿ ನಮ್ಮ ಮನೆಯವ್ರಿಗಾರ ಆಗಲಿ ಯಾರಿಗಾದ್ರೂ ಹುಷಾರಿಲ್ಲ ಅಂದ್ರೆ ನಮಗೆ ಎಷ್ಟು ಕಿರಿಕಿರಿ ಅನಿಸ್ತೈತಿ ನೋಡ್ರಿ. ಹಾಗಾಗಿ ಹೆಲ್ತ್ ಚೆನ್ನಾಗಿರ್ಬೇಕು ನಮ್ಮ ಮನೇಲಿ ಎಲ್ರಿಗೂ ಅಂತಂದ್ರೆ ನಾವು ಹೆಲ್ದಿ ಫುಡ್ನ ಆದಷ್ಟು ಮಾಡೋಕೆ ಟ್ರೈ ಮಾಡ್ಬೇಕು ರೀ. ಸುಮ್ಮನೆ ನಾವು ಬೇಜಾರು ಮಾಡಿಕೊಂಡು ಸುಮ್ಮನೆ ಫೋನ್ ನೋಡೋ ಲಕ್ಷ್ಯದಾಗ ನಮಗೆ ಟೈಮ್ ಅಷ್ಟೊಂದೆಲ್ಲ ಕೊಟ್ಟು ಮಾಡೋಕ್ಕಾಗಲ್ಲ ಹೆಲ್ದಿ ಫುಡ್ಡು ಅಂದ್ಕೊಂಡು ಹೆಂಗೆ ಬೇಕು ಹಂಗೆ ಅಡುಗೆಗಳನ್ನು ಮಾಡಿಕೊಟ್ರೆ ನಮ್ಮ ಕುಟುಂಬನ ಹಾಳಾಗ್ತೈತಿ, ನಮ್ಮ ಕುಟುಂಬನ ಅನಾರೋಗ್ಯದಿಂದ ಬಳಲ್ತೈತಿ. ಹಾಗಾಗಿ ನಮ್ಮ ಕುಟುಂಬನ ನಾವೇ ಕಾಪಾಡ್ಬೇಕು. ನಮ್ಮ ಕಡೆ ಇರ್ತೈತೆ ರೀ ಅದು, ನಮ್ಮ ಹೆಣ್ಮಕ್ಳ ಕಡೆ ಇರ್ತೈತಿ ನಮ್ಮ ಕುಟುಂಬ ಕಾಪಾಡೋದು. ಎಲ್ಲರೂ ಕೂಡ ಬೇಜಾರು ಮಾಡಿಕೊಂಡು ಸೋಂಬೇರಿ ತಂದದ್ದ ಕೂರಕ್ಕೆ ಹೋಗ್ಬೇಡ್ರಿ. ಈ ನಾನೇನು ಹೇಳಿದೆ ಈ ನಿಯಮಗಳನ್ನು ಪಾಲಿಸಿದ್ರಪ್ಪ ಅಂದ್ರೆ ನಿಮ್ಮ ಮನ್ಯಾಗ ಯಾವುದೇ ಥರ ಜಗಳಗಳು ಬರೋಂಗಿಲ್ಲ, ಮನಸ್ತಾಪಗಳು ಬರಲ್ಲ, ನಿಮ್ಮ ಬಗ್ಗೆ ಗೌರವ ಇನ್ನೂ ಹೆಚ್ಚಾಗ್ತೈತಿ, ನಿಮಗೆ ಬೆಲೆ ಕೊಡ್ತಾರೆ. ಹಾಗೆ ಮನೆ ಅನ್ನೋದು ಪಾಸಿಟಿವಿಟಿಯಿಂದ ಕೂಡಿರ್ತೈತಿ, ಮನೆಯಲ್ಲಿ ನೆಮ್ಮದಿ ಇರ್ತೈತಿ, ಶಾಂತಿ ಇರ್ತೈತಿ, ಸಂತೋಷ ಇರ್ತೈತಿ. ಹಾಗಾಗಿ ಎಲ್ಲರೂ ಗೃಹಿಣಿಯರು ನಾನೇನು ಈ ಇಷ್ಟೊತ್ತು ಹೇಳಿದೆ ಟಿಪ್ಸ್ಗಳನ್ನು ಇದನ್ನೆಲ್ಲ ಫಾಲೋ ಮಾಡಿರಿ. ನಿಮಗೂ ಕೂಡ ಈ ಥರ ಎಲ್ಲ ಮನೆ ಅನ್ನೋದು ಪಾಸಿಟಿವಿಟಿಯಿಂದ ತುಂಬಿರಲಿ ಅಂತ ಅಂದು ಕೇಳ್ಕೊತೀನಿ. ಹಾಗೆ ಇಲ್ಲಿ ನಾನು ಮಧ್ಯಾಹ್ನದ ಊಟಕ್ಕೆ ಅಂತಂದು ಜೋಳದ ರೊಟ್ಟಿ ಮಾಡಿ ಬೆಂಡೆಕಾಯಿ ಪಲ್ಯ ಮಾಡ್ಕೊಳಕತ್ತೀನಿ. ಇಲ್ಲಿ ಬೆಂಡೆಕಾಯಿ ಪಲ್ಯದ ರೆಸಿಪಿಯನ್ನು ಶೂಟ್ ಮಾಡ್ಕೊಂಡಿಲ್ರಿ ನಾನು, ಯಾಕಂದ್ರೆ ಒಂದು ವಿಡಿಯೋದಲ್ಲಿ ನಿಮಗೆ ಆಲ್ರೆಡಿ ತೋರಿಸೇನೆ ನಾನು ಬೆಂಡೆಕಾಯಿ ಪಲ್ಯ ನಾನು ಯಾವ ರೀತಿ ಮಾಡ್ತೀನಿ ಅಂತಂದು. ಏನಪ್ಪ ಅಂದ್ರೆ ನಾವು ಬೆಂಡೆಕಾಯಿ ಅಂಟು ಅಂಟಿದ್ದಂಗೆ ಇರ್ತೈತಿ, ಎಳಿ ಎಳಿ ಬರ್ತಿರ್ತೈತಲ್ರಿ, ಆ ಥರ ಬರಬಾರ್ದು ಅಂತಂದ್ರೆ ಈ ಥರ ನಾವು ಹಂಚಿರ್ತೈತಲ್ರಿ, ರೊಟ್ಟಿ ಸುಡೋ ಹಂಚಿರ್ತೈತಲ್ಲ, ಅಂಥ ಹಂಚಿನ್ಯಾಗ ನೀವು ಬೆಂಡೆಕಾಯಿನ ಫ್ರೈ ಮಾಡ್ಕೊಂಡ್ರಪ್ಪ ಅಂದ್ರೆ ಅದು ಅಂಟಂಟು ಆಗ್ತಿರ್ತೈತಿ ನೋಡ್ರಿ. ಈ ಬಾಳೆ ಒಳಗೆಲ್ಲ ಹಾಕಿದ್ರಪ್ಪ ಅಂದ್ರೆ ಕಪ್ಪಾದಂಗೆ ಆಗಿಬಿಡ್ತೈತಿ ಕೆಳಗಡೆ ಎಲ್ಲ. ಆ ಥರ ಆಗೋದಿಲ್ಲ ರೀ. ಇದ್ರಾಗ ಬೇಗ ಹುರಿತೈತಿ, ಮತ್ತು ತುಂಬ ಚೆನ್ನಾಗಿ ಹುರಿತೈತಿ. ಆ ಥರ ಎಳಿ ಎಳಿ ಅಂಟಂಟು ಬರ್ತೈತಿಲ್ಲ, ಆ ಥರ ಎಲ್ಲ ಬರೋಕ್ಕೋಗಲ್ಲ. ಹಾಗಾಗಿ ಈ ಥರ ಹಂಚಿನ್ಯಾಗ ಹುರ್ಕೊಳ್ರಿ ಬೆಂಡೆಕಾಯಿನ, ಬೇಗ ಚೆನ್ನಾಗಿ ಹುರಿತೈತಿ. ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗೈತಿ ಅನ್ಕೊತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಒಳ್ಳೊಳ್ಳೆ ಕಂಟೆಂಟ್ ಇರುವ ವೀಡಿಯೋಸ್ಗಳನ್ನು ಮಾಡ್ತೇನೆ ಅಂತ ಹೇಳ್ತಾ ನಮಸ್ಕಾರ ಎಲ್ರಿಗೂ.